ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಇತ್ತೀಚೆಗೆ ಏನಾಗಿದೆ, ಜ್ವಲಂತವಾಗಿರ್ತಕ್ಕಂಥ ಸಮಸ್ಯೆ ಭೂಮಿ ಸಂಬಂಧಿತವಾಗಿ ಉಲ್ಬಣಗೊಳ್ತಾ ಇದೆ. ಆಸ್ತಿ ಯಾವುದಾದ್ರೂ ಒಂದು ಸ್ವರೂಪವಾಗಿ ಮಾಡ್ಬೋದು, ತಾನು ಕಷ್ಟಪಟ್ಟೆ ದುಡಿದು ಮಾಡ್ತಾನೆ, ಅಥವಾ ತಮ್ಮ ತಂದೆಯವರು ಮಾಡಿರ್ತಾರೆ, ಅವ್ರ ತಾತವರು ಮಾಡಿರ್ತಾರೆ, ಪಿತ್ರಾರ್ಜಿತ ಸ್ವತ್ತುಗಳಿಂದ ಬಂದಿರುತ್ತೆ. ಯಾವುದೇ ಹಂತದಲ್ಲೂ ಅದು ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇರ್ತದೆ, ಅವ್ರವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾ ಇರ್ತಾರೆ. ಆದರೆ ಪ್ರಸ್ತುತ ಕಾಲಮಾನದಲ್ಲಿ ಏನಾಗಿದೆ, ದಿಢೀರನೆ ಬಂದಿರತಕ್ಕಂಥ ಕೆಲವೊಮ್ಮೆ ಈ ಆಸ್ತಿಗೆ ಸಂಬಂಧಪಟ್ಟಂಥ ಕೆಲವು ಲಾಭಗಳು, ಬೆಲೆ, ಇದು ಮನುಷ್ಯನನ್ನು ಬಹಳಷ್ಟು ಆಸೆ ಬುರುಕನನ್ನಾಗಿ ಮಾಡುತ್ತೆ. ಆವಾಗ ತಿರುಗಿ ನೋಡೋರು ಇರಲಿಲ್ಲ ಜಮೀನು ಅಂತಂದರೆ. ಇವಾಗ ಕೇಳಿದ್ರೆ ಐವತ್ತು ಲಕ್ಷ, ಒಂದು ಕೋಟಿ ಈ ರೀತಿಯಾಗಿ ಮಾರ್ಪಾಡಾಗಿರ್ತದೆ. ಅಥವಾ ಅದೊಂದು ಜೀವನ ವ್ಯವಸ್ಥೆ ಆಗಿರುತ್ತೆ. ಜಮೀನಿನಲ್ಲಿ ತಾನು ಉತ್ತು ಬಿತ್ತು ಬೆಳೆದು ಏನೋ ಒಂದು ಸಾಧಿಸಬೇಕು, ಜೀವನ ಮಾಡಬೇಕು, ಹೊಟ್ಟೆ ಬರೆ ಕಟ್ಕೊಂಡು ಒಂದು ವ್ಯವಸ್ಥೆಯಿಂದ ನಡೀತಾ ಇರ್ತಾನೆ. ಹೀಗೆ ಕೆಲವೊಬ್ಬರ ಆಸೆ ಬುರುಕತನದಿಂದ ಅಥವಾ ನಂದು ಎಂಬತಕ್ಕಂಥ ಭಾವನೆಯಿಂದ ಅಥವಾ ಇದು ನನಗೇ ಸೇರಬೇಕೆಂಬತಕ್ಕಂತಹ ಕೆಲವು ಕುತಂತ್ರ ಹುನ್ನಾರಗಳಿಂದ ಅಡ್ಡಗಾಲಾಕಿ ಕೂತ್ಕೊಂಡಿರ್ತಾರೆ. ಜಮೀನು ಯಾರೋ ಅವ್ರ ತಾತ ಮಾಡಿರ್ತಾರೆ, ಅವ್ರ ತಂದೆ ಕಾಲದಲ್ಲೂ ಪತ್ರ ಮಾಡ್ಕೊಂಡಿರೋದಿಲ್ಲ, ಅವ್ರ ಮಕ್ಕಳು ಇವ್ರ ಮಕ್ಕಳು ಹೀಗೆ ಆ ಒಂದು ಸಂಸಾರ ಬೆಳೆದಿರುತ್ತೆ. ಕಾಲಾಂತರದಲ್ಲಿ ಇವ್ರ ಜಾಗದಲ್ಲಿ ನನಗೂ ಭಾಗ ಬರಬೇಕೆಂಬತಕ್ಕಂಥ ಭಾವನೆಯಲ್ಲಿ ಕುಂತಿರ್ತಾರೆ. ಇದು ಒಂದು ರೀತಿಯ ಸಮಸ್ಯೆ. ಸ್ವತಃ ಅಣ್ಣ ತಮ್ಮಂದಿರು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರ್ತಾರೆ, ನನಗೆ ಜಾಸ್ತಿ ಬರಬೇಕು, ನಿನಗೆ ಕಡಿಮೆ ಬರಬೇಕು, ನಂದು ನಂದು ಅನ್ನುವಂಥ ಒಂದು ವ್ಯವಸ್ಥೆ. ಮದುವೆ ಮಾಡಿಕೊಟ್ಟಿರ್ತಾರೆ ಹೆಣ್ಮಕ್ಳು, ಅವರು ಕೂಡ ನಮಗೆ ಪಾಲು ಬರಬೇಕು ಇದರಲ್ಲಿ ಎಂಬತಕ್ಕಂಥ ಒಂದು ಆಸೆ. ಈ ಆಸೆ ಎಂಬತಕ್ಕಂಥದ್ದು ಎಲ್ಲೇ ಹೋಗಿ ಎಲ್ಲಿ ಯಾವುದೇ ರೀತಿಯಾಗಿರಿ ಅದು ಬಿಟ್ಟು ಇರಲಾರ್ದಕ್ಕಂಥ ಸ್ಥಿತಿಯಲ್ಲಿ ಜೀವಿಸ್ತಾ ಇದೆ. ಹೀಗೆ ನಿಮ್ಮ ಒಂದು ಖಾತೆಯಲ್ಲಿ ಅಥವಾ ನಿಮ್ಮ ಒಂದು ವ್ಯವಸ್ಥೆಯಲ್ಲಿ ನಿಮಗೆ ಬಂದಿರತಕ್ಕಂಥ ಜಾಗ ನೀವು ಸಂಪಾದನೆ ಮಾಡಿ ತೊಗೊಂಡಿದ್ದೀರೋ ಅಥವಾ ದುಡ್ಡು ಕೊಟ್ಟು ತೊಗೊಂಡಿರ್ತೀರ, ಆ ಒಂದು ವ್ಯವಸ್ಥೆಯಲ್ಲಿ ಅವ್ರು ಯಾರೋ ಒಬ್ಬರು ನಿಮ್ಗೆ ಸಮಸ್ಯೆ ಮಾಡಿ ಇದು ನಮ್ಮದಲ್ಲ ನಮ್ಮದು ಅನ್ನೋ ರೀತಿಯಲ್ಲಿ ಒಂದು ಭಾವನೆಯಲ್ಲಿ ಏನೋ ಒಂದು ರೀತಿಯಲ್ಲಿ ನಿಮ್ಮ ಮೇಲೆ ಪ್ರಹಾರ ಮಾಡ್ಬೋದು, ದುಡ್ಡು ಕೊಟ್ಟು ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿಮ್ಮದಾಗಿರುತ್ತೆ. ನಿಮ್ಮ ಜಾಗ ನಿಮ್ಮ ಜಮೀನು ಒಂದು ವ್ಯವಸ್ಥೆ ಪ್ರಕಾರ ಇದ್ದರೂ ಯಾವುದೋ ಒಂದು ಜಮೀನು ಮೇಲೆ ಬರಬೇಕು, ಆ ಜಮೀನಿಗೆ ದಾರಿ ಬಿಡದೆ ನಿಮ್ಮನ್ನು ಕಟ್ಟಿ ಹಾಕುವಂಥದ್ದು. ಯಾಕಂದರೆ ಒಂದು ಕಮ್ಮಿ ರೇಟಿಗೆ ಕೊಟ್ಟು ಹೋಗ್ಬಿಡ್ಲಿ ಅನ್ನೋವಂಥ ಒಂದು ಷಡ್ಯಂತ್ರ.
ಅಥವಾ ನಿಮ್ಮ ಜಾಗದಲ್ಲಿ ನಿಮಗೆ ಏನೋ ಒಂದು ರೀತಿಯಲ್ಲಿ ಮಾಡಲಿಕ್ಕೆ ಹೋದರೂ ಕೂಡ ಆ ಮಾಡದೇ ಇರತಕ್ಕಂಥ ಸ್ಥಿತಿನ ನಿರ್ಮಾಣ ಮಾಡಿ ನಿಮ್ಮನ್ನು ಅಲ್ಲಿ ತುಳಿಬೇಕು, ಆ ಒಂದು ಹಠದಲ್ಲಿ ಕೂತ್ಕೊಂಡಿರ್ತಾರೆ. ಹೀಗೆ ಜಮೀನಿಗೆ ಸಂಬಂಧಪಟ್ಟಂಥ ಬಾಧೆಗಳನ್ನು ಮಾಡ್ತಾ, ಅಥವಾ ನಿಮ್ಮ ಜಮೀನನ್ನು ನೀವು ಮಾರಬೇಕಂತಂದ್ರೂ ಕೂಡ ಬೇರೆಯವರು ಸಮಸ್ಯೆ ಮಾಡ್ತಾ ಆ ಜಮೀನು ಹೋಗದೇ ಇರೋ ರೀತಿಯಲ್ಲಿ ತಡೆ ಹಾಕಿರ್ತಾರೆ. ಅಥವಾ ನಿಮ್ಮ ಜಮೀನಲ್ಲಿ ಒಳ್ಳೆ ರೀತಿಯಲ್ಲಿ ಫಸಲು ಬರಬೇಕಂದ್ರೂ ಎಲ್ಲ ಚೆನ್ನಾಗಿ ಬೆಳೆದಿರುತ್ತೆ, ಕೊನೆ ಹಂತದಲ್ಲಿ ಏನೂ ಆಗಿರೋದಿಲ್ಲ, ಅದರಿಂದ ಲಾಭನೂ ಇಲ್ಲ, ಎಲ್ಲ ನಷ್ಟ ಆಗಿ ಹೋಗಿರುತ್ತೆ. ಈ ರೀತಿ ಕೆಲವೊಮ್ಮೆ ಏನಾಗುತ್ತೆ, ಈ ಶತ್ರು ಬಾಧೆಗಳಿಂದ ನಿಮ್ಮ ಜಮೀನಿನ ಮೇಲೆ ಪ್ರಹಾರ ನಡಿಬೋದು, ನಿಮ್ಮ ಮೇಲೆ ಸಮಸ್ಯೆ ಮಾಡ್ಬೋದು. ಯಾಕಂದರೆ ನಿಮ್ಮ ಸ್ಥಿತಿ ಕಳಪೆ ಆಗಿರುತ್ತೆ, ಅಥವಾ ನೀವು ಯಾವುದೇ ಗೊಡವೆಗೆ ಹೋಗದೇ ಇರತಕ್ಕಂಥ ನೀವಾಯಿತು, ನಿಮ್ಮ ಮನೆ ಆಯಿತು ಎಂಬತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಜೀವಿಸ್ತಾ ಇರ್ತೀರ. ಇದನ್ನೇ ಅವರು ನೋಡ್ಕೊಂಡು ಇವರು ಹಿಂದೆ ಇಲ್ಲ ಮುಂದಿಲ್ಲ, ಏನು ಬೇಕಾದ್ರೂ ಮಾಡ್ಬೋದು ಅಥವಾ ಇದನ್ನು ಕಬಳಿಸ್ಬೋದು ಎಂಬತಕ್ಕಂಥ ದುಷ್ಟ ದುರಾಲೋಚನೆಯಿಂದ ನಿಮ್ಮ ಮೇಲೆ ಬಹಳಷ್ಟು ತೊಂದರೆಗಳನ್ನು ಮಾಡ್ತಾ ಸಮಸ್ಯೆಗಳು ಮಾಡ್ತಾ ಇರ್ತಾರೆ. ನೋಡಿ, ಈಗ ನಾವು ಕಂಡುಕೊಂಡಂಗೆ ಪ್ರಕಾರ ಎಲ್ಲ ಒಂದು ಕಡೆ ಜಮೀನು ತೊಗೊಂಡಿದ್ದಾರೆ, ಪತ್ರ ಎಲ್ಲ ಮಾಡ್ಕೊಂಡಿದ್ದಾರೆ. ಮುಂದೆ ಅದು ರಿಜಿಸ್ಟರ್ ಮಾಡಬೇಕಂದ್ರೆ ನಾನು ಬರಲ್ಲ, ನೀನು ಬರಲ್ಲ, ಯಾರೂ ಬರಲ್ಲ. ಹೀಗೆ ಕಾಲ ಕಳೀತಾ ತೊಂದರೆ ಮಾಡ್ತಾ ಆ ಜಮೀನು ಸಂಬಂಧಿತ ಬಾಧೆಗಳನ್ನು ಕೊಡ್ತಾ ದಿನೇಕವಾಗಿ ನಿಮ್ಮ ಒಂದು ಖುಷಿಯ ಸಂತಸದ ಕ್ಷಣಗಳನ್ನು ಹಾಳು ಮಾಡ್ತಾ ಸದಾಕಾಲ ಇವ್ರದೇ ಯೋಚನೆಯಲ್ಲಿ ನೀವು ಬಹಳಷ್ಟು ತೊಂದರೆಗೀಡಾಗಿರ್ತೀರ. ಅದೇನಾಗಿರುತ್ತೆ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಅವ್ರಿಗೊಂದು ರೀತಿಯಲ್ಲಿ ಚೆಲ್ಲಾಟ ಇರ್ಬೋದು, ಈ ಜಮೀನಲ್ಲಿ ಈ ರೀತಿ ಆ ರೀತಿ ನಿಮಗೆ ತೊಂದರೆ ಮಾಡ್ತಕ್ಕಂಥದ್ದು. ಆದರೆ ನಿಜವಾಗಿ ಅನುಭವಿಸ್ತಕ್ಕಂತಹ ವ್ಯಕ್ತಿ ಇದ್ದಾನಲ್ಲ, ಏನಪ್ಪ ಹಿಂಗಾಯಿತು, ಈ ಪರಿಸ್ಥಿತಿಗೆ ಬಂತಲ್ಲ, ಇಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಂಡು ಹೀಗಾಯ್ತಲ್ಲ, ಅಥವಾ ನಮ್ಮ ತಂದೆ ಮಾಡಿದ್ದು ನಮ್ಮ ತಾತ ಮಾಡಿದ್ದು ಈ ರೀತಿಯಲ್ಲಿ ನನಗೆ ಅನ್ಯಾಯ ಆಗ್ತಿದೆಯಲ್ಲ, ಈ ಅನ್ಯಾಯನ ಯಾವುದಾದ್ರೂ ರೀತಿಯಲ್ಲಿ ಸರಿಪಡಿಸ್ಬೇಕೆಂಬತಕ್ಕಂತಹ ಮನಸ್ಥಿತಿಯಲ್ಲಿ ಹೋದರೂ ಕೂಡ ಜನನೂ ಕೂಡ ಅವರಂತೆಯೇ ಮಾತಾಡ್ತಾ ಇರ್ತಾರೆ, ಅಥವಾ ಅವ್ರ ಪರವಾಗಿಯೇ ಇದ್ದಿರ್ತಾರೆ, ಅಥವಾ ಅವ್ರ ಮುಂದೆ ಬಾಯಿ ಬಿಟ್ಟು ಬಿಟ್ಟರೆ ಎಲ್ಲೋ ಒಂದು ಕಡೆ ಇವ್ರಿಗೆ ಸಮಸ್ಯೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೆದರಿಕೆಯಲ್ಲಿ ಕೂತ್ಕೊಂಡಿರ್ತಾರೆ. ಎಲ್ಲಿ ಹೋಗಬೇಕು, ಯಾರಿಗೆ ಹೇಳಬೇಕು? ಸರಿ, ಕೋರ್ಟು ಕಚೇರಿ ವ್ಯವಸ್ಥೆ ಅಂತ ಹೋದರೂ ಕೂಡ ಏನಕ್ಕೆ ಸುತ್ತಾಡಬೇಕು, ಅಷ್ಟೆಲ್ಲ ದಿನಗಳಾಗುತ್ತೆ ಅನ್ನೋ ಅಂಥ ಭಯ. ಅಥವಾ ನಡೀತಾ ಇರುತ್ತೆ ಕೋರ್ಟ್ನಲ್ಲಿ ಕಚೇರಿನಲ್ಲಿ ನಡೀತಾ ಇರುತ್ತೆ, ನಡೀತಾನೇ ಇರುತ್ತೆ. ಪತ್ರಗಳ ಕೊರತೆ, ದಾಖಲೆಗಳ ಕೊರತೆ, ಇವೆಲ್ಲವೂ ಆಧಾರಿತವಾಗಿ ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರುತ್ತೆ. ಆದರೆ ನಿಜವಾಗಿಯೂ ಕೂಡ ಒಂದು ವಾಗ್ದಾನ ಆಗಿರುತ್ತೆ, ಈ ಜಾಗ ನಿಮ್ಮದು, ಈ ಜಾಗ ನಿಮ್ಮದು ಅಂತ ಹೇಳಿಬಿಟ್ಟು. ಆ ಸಂದರ್ಭದಲ್ಲಿ ದುಡ್ಡು ಕೊಟ್ಟಿರ್ತಾರೆ, ಎಲ್ಲ ತೊಗೊಂಡಿರ್ತಾರೆ, ಯಾವುದೇ ರೀತಿಯಲ್ಲಿ ಅದು ಸಾಕ್ಷಿ ಒಂದು ಇರೋದಿಲ್ಲ. ಆದರೂ ಕೂಡ ಅದನ್ನೇ ನೆಪ ಮಾಡಿ ಈ ಪರಿಸ್ಥಿತಿಯಲ್ಲಿ ಈ ದಿನದಲ್ಲಿ ನಿಮ್ಮ ಮೇಲೆ ತೊಂದರೆ ಮಾಡ್ತಕ್ಕಂಥ ಒಂದು ಕುತಂತ್ರಿಗಳು ಷಡ್ಯಂತ್ರ ಮಾಡ್ತಾ ಇರ್ತಾರೆ. ಇಂತಹ ಜಾಗದ ಜಮೀನಿನ ಸಮಸ್ಯೆಗಳಿಂದ ನೀವು ನೊಂದಿ ಅದಕ್ಕೆ ಬೇಕಾದಷ್ಟು ಪರಿಹಾರ ಉಪಾಯಗಳನ್ನು ಮಾಡಿ, ಹಾಗೆ ಎಲ್ಲ ರೀತಿಯಾದಂತಹ ಒಂದು ಖರ್ಚುಗಳನ್ನು ಮಾಡಿಕೊಂಡು ಹರಸಾಹಸ ಪಡ್ತಾ ಇರ್ತೀರ. ಏನಕ್ಕೆ? ಅದನ್ನು ಉಳಿಸ್ಕೊಳ್ಬೇಕು, ತನ್ನಂತೆ ಇರಬೇಕು, ಹಾಗೆ ಅದು ಯಾವತ್ತೂ ಕೂಡ ನನ್ನನ್ನು ಬಿಟ್ಟು ಹೋಗಬಾರ್ದು ಎಂಬತಕ್ಕಂಥ ಒಂದು ಮನೋಭಾವನೆ. ಭೂಮಿ ತಾಯಿ ಖಂಡಿತವಾಗಿ ನೀವು ಪ್ರೀತಿಯಿಂದ, ಬಹಳಷ್ಟು ಪ್ರೇಮದಿಂದ, ಬಹಳಷ್ಟು ಒಂದು ಅತ್ಯಂತ ಒಳ್ಳೆಯ ಆಲೋಚನೆಯಿಂದ ಅದನ್ನೆಷ್ಟು ತಾವು ಹಚ್ಕೊಂಡಿರ್ತೀರ, ಆ ತಾಯಿ ಎಂದಿಗೂ ಬಿಡೋದಿಲ್ಲ. ಇದು ನಿಜವಾದ ಮಾತು. ಆದರೂ ಕೂಡ ಇಂತಹ ಸಮಸ್ಯೆಗಳಿಂದ ನೀವು ಹೊರಗಡೆ ಬರಬೇಕು. ಜಾಗ ಜಮೀನಿನ ಒಂದು ವ್ಯವಸ್ಥೆಯಲ್ಲಿ ನಿಮ್ಮನ್ನು ಸತಾಯಿಸ್ತಾ, ಸುತಾರಾಮ್ ಅದರಲ್ಲಿ ಬೆಳವಣಿಗೆ ಮಾಡದೆ ನಿಮಗೆ ತೊಂದರೆಗಳನ್ನು ಕೊಡ್ತಾ, ನಿಮ್ಮ ಜೀವನವನ್ನು ಒಂದು ರೀತಿಯಲ್ಲಿ ಚೆಲ್ಲಾಟ ಆಡ್ತಾ, ಬೇಕಂತಲೇ ನಿಮ್ಮ ವಿರುದ್ಧವಾಗಿ ಪ್ರಹಾರ ಮಾಡ್ತಾ ತೊಂದರೆ ಮಾಡ್ತಾ ಇದ್ದರೆ ಅಂಥವ್ರಿಗೆ ಇದು ಪೂರ್ಣವಾದಂತಹ ಫಲಿತಾಂಶ ಕೊಡುತ್ತೆ. ಹಾಗೆ ಭೂ ಸಂಬಂಧಿತ ವ್ಯಾಜ್ಯಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು, ಆ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಅಥವಾ ಆ ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ಈ ತಂತ್ರ ಪರಿಹಾರ ಬಹಳಷ್ಟು ಫಲಿತಾಂಶ ಉತ್ತಮವಾದಂಥ ರಹದಾರಿಯಾಗಿದೆ ನಿಮಗೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಏನು ಮಾಡ್ಬೋದು? ಒಂದು ಮಣ್ಣಿನ ಕುಡಿಕೆ ಇದಕ್ಕೆ ಅವಶ್ಯಕತೆ ಇರ್ತದೆ ಈ ತಂತ್ರದಲ್ಲಿ. ನೋಡಿ, ಮೊದಲು ಒಂದು ಭುಜಪತ್ರೆಯನ್ನು ತೆಗೆದುಕೊಳ್ಳಿ. ಆ ಭುಜಪತ್ರೆಯನ್ನು ತೆಗೆದುಕೊಂಡು ಕಪ್ಪು ಮಸಿಯಲ್ಲಿ ತಾವು ಅಡ್ಡವಾಗಿ ನಾಲ್ಕು, ಉದ್ದವಾಗಿ ನಾಲ್ಕು ಕಾಲಮನ್ನು ಮಾಡಿಕೊಳ್ಳಿ. ಬಾಕ್ಸು ಅಥವಾ ಆಯತಾಕಾರದಲ್ಲಿ ಮಾಡಿಕೊಂಡು ನೋಡಿ, ಮೊದಲನೇ ಕಾಲಮ್ನಲ್ಲಿ ಐದುನೂರ ತೊಂಬತ್ತ ಎರಡು, ಐದುನೂರ ತೊಂಬತ್ತ ತೊಂಬತ್ತು, ಎರಡು, ಏಳು. ತದನಂತರ ಕಾಲಮ್ನಲ್ಲಿ ಆರು, ಮೂರು, ಐದುನೂರ ತೊಂಬತ್ತಾರು, ಐದುನೂರ ತೊಂಬತ್ತೈದು. ತದನಂತರ ಕಾಲಮ್ನಲ್ಲಿ ಐದುನೂರ ತೊಂಬತ್ತೆಂಟು, ಐದುನೂರ ತೊಂಬತ್ತ್ಮೂರು, ಎಂಟು, ಒಂದು. ತದನಂತರ ಕಾಲಮ್ನಲ್ಲಿ ನಾಲ್ಕು, ಐದು, ಐದುನೂರ ತೊಂಬತ್ನಾಲ್ಕು, ಐದುನೂರ ತೊಂಬತ್ತೇಳು. ಈ ಸಂಖ್ಯಾಧಾರಿತವಾಗಿರ್ತಕ್ಕಂಥ ಯಂತ್ರವನ್ನು ತಾವು ಭುಜಪತ್ರೆಯಲ್ಲಿ ಕಪ್ಪು ಮಸಿಯಲ್ಲಿ ಕನ್ನಡ ಅಂಕಿಯಲ್ಲೇ ಬರಿಬೇಕು. ಈ ರೀತಿಯಾಗಿ ಬರೆದಿರ್ತಕ್ಕಂಥ ಭುಜಪತ್ರೆಯನ್ನು ಆ ಮಣ್ಣಿನ ಕುಡಿಕೆಯಲ್ಲಿ ಹಾಕಿ, ತದನಂತರ ಈ ಪಚ್ಚಕರ್ಪೂರ, ಗೋರಂಜನ, ಅರಿಶಿಣ, ಕುಂಕುಮ, ಸ್ವಲ್ಪ ಹಸಿ ಹಾಲು ಅಂದರೆ ಬೇಯಿಸದೇ ಇರತಕ್ಕಂಥ ಆಕಳ ಅಂದರೆ ದೇಶಿ ಹಸುವಿನ ಹಸಿ ಹಾಲನ್ನು ತೆಗೆದುಕೊಂಡು ಹಾಕಿ, ಅದರೊಳಗಡೆ ಮತ್ತಷ್ಟು ಸ್ವಲ್ಪ ಜೇನುತುಪ್ಪವನ್ನು ಹಾಕಿ, ತಾಮ್ರದ ತಗಡಿನಲ್ಲಿ ಆ ಕುಡಿಕೆಯನ್ನು ಮುಚ್ಚಿ ಅದಕ್ಕೆ ದಾರ ಸುತ್ತಿ ತದನಂತರವಾಗಿ ಆ ಜಮೀನಿಗೆ ಸಂಬಂಧಪಟ್ಟಂತಹ ಭಾಗದಲ್ಲಿ ಒಂದು ಎರಡು ಅಡಿ ಆಳ ತೆಗೆದು ತಾವು ಇದನ್ನು ಹೂತಾಕಿ ಮಣ್ಣಲ್ಲಿ ಹಾಕಿ ಮುಚ್ಚಿಬಿಡಿ. ಹೀಗೆ ಮಾಡೋದ್ರಿಂದ ಆ ಜಮೀನು ಏನು ದೃಷ್ಟಿ ಬಿದ್ದಿದೆ, ಕಬಳಿಸ್ಬೇಕೆಂಬತಕ್ಕಂಥ ಹುನ್ನಾರಗಳು ನಡೀತಾ ಇದ್ದಾವೆ ಶತ್ರುಗಳಿಂದ, ಅದು ನಿರ್ಮೂಲನೆ ಆಗುತ್ತೆ. ಹಾಗೆ ಆ ಜಮೀನಿನಲ್ಲಿ ಸದಾಕಾಲ ಸಮಸ್ಯೆಗಳಿದ್ದರೆ ಅದು ಕೂಡ ಪರಿಹಾರ ಆಗುತ್ತೆ. ಹಾಗೆ ಆ ಜಮೀನಲ್ಲಿ ಒಳ್ಳೆಯ ಒಂದು ಏನು ಲಾಭ, ಉತ್ಪನ್ನ, ಆದಾಯಗಳು ಕೂಡ ಸೃಷ್ಟಿಯಾಗುತ್ತೆ. ಹಾಗೆ ಜಮೀನಿಗೆ ಸಂಬಂಧಪಟ್ಟಂತಹ ಏನೇ ತೊಂದರೆ ಇರಲಿ, ವ್ಯಾಜ್ಯಗಳಿರಲಿ, ಸಮಸ್ಯಾಧಾರಿತವಾದಂಥ ವಿಚಾರಗಳಿರಲಿ, ಅವೆಲ್ಲವೂ ಕೂಡ ತಕ್ಕ ಮಟ್ಟಿಗೆ ಎಲ್ಲ ಪರಿಹಾರ ರೂಪವನ್ನು ಪಡೆಯುತ್ತೆ. ಅಥವಾ ಮಾರಾಟದಂತಹ ಪ್ರಕ್ರಿಯೆ ಇದ್ದರೂ ಕೂಡ ಪರಿಹರಿಸುವಂಥ ಒಂದು ವ್ಯವಸ್ಥೆ ಇದರಿಂದ ಆಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಅತ್ಯಂತ ಸುಲಭವಾಗಿರ್ತಕ್ಕಂಥ ಹಾಗೆ ಪ್ರಭಾವಶಾಲಿಯಾಗಿರ್ತಕ್ಕಂಥ ಒಂದು ತಂತ್ರ ಸ್ವರೂಪವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಇದನ್ನು ಮಾಡಿ, ಫಲಿತಾಂಶ ಅನ್ನೋದು ನಿಮಗೆ ಕಂಡಿರುತ್ತೆ. ನಾನು ನಿಮ್ಮ Giridhar Bhat. ನಿಮಗೇನಾದರೂ ಇಂಥ ಸಮಸ್ಯೆಗಳಿದ್ದರೆ, ಬೇರೆ ರೀತಿಯಾದಂಥ ವಿಚಾರಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ, ಬಂದು ಭೇಟಿಯಾಗ್ಬೋದು. ಬರೋದಕ್ಕಿಂತ ಮುಂಚೆ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.